Welcome to G7 friends. ನನಗೆ ಇವತ್ತು ಸ್ವಲ್ಪ ಆರ್ಡರ್ ಬಂದಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತಿದ್ದೀನಿ. ಆಲ್ರೆಡಿ ಏನಾಗ್ತಿದೆ ಅಂದರೆ, ಈ ವರಲಕ್ಷ್ಮಿ ಹಬ್ಬ ಬಂದಿರೋದ್ರಿಂದ ಏನಾಗಿದೆ, ತುಂಬ ಆರ್ಡರ್ಗಳು ತುಂಬ ಬರ್ತಿವೆ, ತುಂಬ ತುಂಬ ರಿಸ್ಕ್ ಆಗಿ ಹೋಗ್ತಿದೆ ಆರ್ಡರ್ಗಳು ಮಾಡಿ ಡೆಲಿವರಿ ಕೊಡೋದು ಹಂಗಾಗ್ತಿದೆ. ಏನಂದರೆ ಇವಾಗ ಸದ್ಯಕ್ಕೆ ಹಬ್ಬ ಮುಗಿಯೋವರೆಗೂ ಏನು ಆರ್ಡ್ರ್ ತಗೋಬೇಡಿ ಅಂತೇಳಿ ಕೆಲಸಗಾರರು ತುಂಬ ಪ್ರೆಷರ್ ಮಾಡ್ತಿದ್ದಾರೆ. ಸರ್ ದಯವಿಟ್ಟು ಆರ್ಡ್ರ್ ತಗೋಬೇಡಿ ಸರ್, ತುಂಬ ಕೆಲಸ ಮಾಡೋಕ್ಕಾಗ್ತಿಲ್ಲ, ನಿದ್ದೆ ಇಲ್ಲ, ಬೆಳಗ್ಗೆ 6 ಗಂಟೆಗೆ ಎದ್ದೇಳಿ ರಾತ್ರಿ 11 ಗಂಟೆವರೆಗೂ ಕೆಲಸ ಮಾಡ್ತಿದ್ದೀವಿ, ನಮಗೆ ಸುಸ್ತಾಗಿ ಹೋಗ್ತಿದೆ, ಕೆಲಸ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತೇಳಿ ನಾನು ಕೊಡೋ ಜಾಗದಲ್ಲೆಲ್ಲ ಕೆಲಸಗಾರರೆಲ್ಲ ಇದೇ ಹೇಳ್ತಿದ್ದಾರೆ. ಹಂಗಾಗಿ ಏನಾಗ್ತಿದೆ ಅಂದರೆ ತುಂಬ ಕಷ್ಟ ಆಗ್ತಿದೆ ಆರ್ಡ್ರ್ಗಳು ತಗೊಳ್ಳೋದು. ನಾನು ಹೇಳೋದು ಸ್ವಲ್ಪ ಟೈಮ್ ಕೊಡಿ ದಯವಿಟ್ಟು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಮತ್ತು ತುಂಬ ಜನ ನಾನು ಕಾಲ್ ಮಾಡಿ ಹೇಳ್ತಾರೆ, ಸರ್ ವೀಡಿಯೋದಲ್ಲಿ ಆರ್ಡ್ರ್ ಮಾಡಿ ನಿಮಗೆ ಒಂದು ವಾರದಲ್ಲಿ ಕೊಡ್ತೀವಿ, 10 ದಿನ ಟೈಮ್ ಕೊಡಿ ಡೆಲಿವರಿ ಕೊಡ್ತೀವಿ ಅಂತ ಹೇಳ್ತಿದ್ರಿ. ಇವಾಗ ನೋಡಿದ್ರೆ ಆರ್ಡ್ರ್ ಮಾಡಿದ್ರೆ ನೀವು ಮಾತ್ರ ಫೋನೇ ರಿಸೀವ್ ಮಾಡ್ತಿಲ್ಲ, ಮತ್ತು ಫೋನ್ ರಿಸೀವ್ ಮಾಡಿದ್ರು ಕೂಡ ಇವಾಗ ಸದ್ಯಕ್ಕೆ ಆರ್ಡ್ರ್ ಮಾಡೋಕ್ಕೆ ಆಗಲ್ಲ ಅಂತ ಹೇಳ್ತಿದ್ದೀರಾ, ಯಾಕೆ ಸರ್ ಹಿಂಗೆ ಅಂತೇಳಿ ಹೇಳ್ತಿದ್ದಾರೆ. ರೀಸನ್ ಇದೆ, ಇನ್ನೇನಿಲ್ಲ. ಏನಂದರೆ ಆರ್ಡ್ರ್ ತೊಗೊಂಡ್ಬಿಟ್ಟು ನಿಮ್ಮ ಹತ್ರ ನೀವು ನಿಮ್ಗೆ ಏನಾಗುತ್ತೆ ಅಂದರೆ, ನೀವು ಅಮೌಂಟ್ ಹಾಕ್ಬಿಟ್ಟ ತಕ್ಷಣ ನಿಮ್ಗೆ ಏನಾಗುತ್ತೆ ಅಂದರೆ ಒಂಥರ ಪ್ರೆಷರ್ ಆಗುತ್ತೆ, ನನ್ನ ಮೇಲೆ ಪ್ರೆಷರ್ ಬೀಳುತ್ತೆ. ಅವ್ರು ಆರ್ಡ್ರ್ ಅಮೌಂಟ್ ಕೊಟ್ಟಿದ್ದಾರೆ, ಅವ್ರಿಗೆ ಆನ್ಸರ್ ಮಾಡಬೇಕು ಅನ್ನೋದು ತುಂಬ ಆಗೋಗುತ್ತೆ. ಅದಕ್ಕೋಸ್ಕರ ನಾನು ಹೇಳೋದಂದರೆ ಒಂದೆರಡು ದಿನ ವೆಯ್ಟ್ ಮಾಡಿ, ಹಬ್ಬ ಮುಗ್ದೋಗ್ಲಿ, ಮತ್ತು ನಿಮ್ಗೆ ಏನು ಜ್ಯುವೆಲ್ರಿ ಬೇಕಾದರೂ ನಾನು ಮಾಡಿಕೊಡ್ತೀನಿ. ಮತ್ತು ಡಿಸೈನ್ಸ್ ಎಲ್ಲ ತೋರ್ಸ್ಲಿಕ್ಕೆ ಕೂಡ ಏನೂ ದೊಡ್ಡ ಟೈಮ್ ಏನಿಲ್ಲ, ಯಾಕಂದರೆ ಇದನ್ನು ಕೂಡ ಬೇಗ ಡೆಲಿವರಿ ಕೊಡಬೇಕು. ಆಲ್ರೆಡಿ ಇದಕ್ಕೆ ಮೊದಲು ನಾನು ಮಾಡಿರೋದು ಇವೆಲ್ಲನೂ ಡಿಸೈನ್ ಮಾಡಿರೋ ಡಿಸೈನ್ನೇ ಮತ್ತೆ ಆರ್ಡರ್ ಬಂದಿರುತ್ತೆ ವಿಡಿಯೋ ಮಾಡಿರೋದಕ್ಕೆ. ಅದನ್ನು ಮತ್ತೆ ಕಸ್ಟಮರ್ ಅದನ್ನೇ ಕೇಳಿದ್ದಾರೆ. ಮತ್ತು ಇದು ಬಂದು 16 ಗ್ರಾಮ್ ತೂಕ ಇದೆ, ಇದು ಬಂದು 16 ಸಮಥಿಂಗ್ ಇದೆ. ಎಲ್ಲ ಒಂದು 16 ಗ್ರಾಮಲ್ಲಿ ಆಗಿರೋದು ಎಲ್ಲನೂ ಈ ನೆಕ್ಲೆಸ್ಗಳು. ಇದು ಮತ್ತು ಇದು ತೋರ್ತಿದೆಯಲ್ಲ ಜೋಮಾಲೆ ಗುಂಡಿನ ಸರ, ಇದು ಜೋಮಾಲೆ ಗುಂಡಿನ ಸರ ಕೂಡ ಕಸ್ಟಮರು ಇದಕ್ಕೆ ಜೋಮಾಲೆ ಗುಂಡಿನ ಸರಕ್ಕೆ ಮತ್ತೆ ಅದಕ್ಕೆ ಸೆಟ್ ಆಗೋ ಥರ ಲಕ್ಷ್ಮೀ ವಾಲೆ ಮತ್ತೆ ಇದಕ್ಕೆ ಉಂಗುರ ಕೂಡ ಹೇಳಿದ್ರು ಅವರು. ಕಸ್ಟಮರ್ ಏನಂದರೆ, ಮಂಜೂರೇ ದಯವಿಟ್ಟು ನಮಗೆ ಲೇಟ್ ಆದರೂ ಪರವಾಗಿಲ್ಲ, ನಿಧಾನವಾಗಿ ಮಾಡಿಕೊಡಿ, ಆದರೆ ನಮಗೆ ಫಿನಿಶಿಂಗ್ ನೀಟಾಗಿ ಬರಬೇಕು ಅಂತ ಹೇಳ್ತಿದ್ರು. ಆಯಿತು ಮೇಡಮ್, ನಾನು ಮಾಡಿಕೊಡ್ತೀನಿ, ನೀಟಾಗಿ ಮಾಡಿಕೊಡ್ತೀನಿ, ಆದರೆ ಸ್ವಲ್ಪ ಟೈಮ್ ಕೊಡಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಅದು ಅದೇ ಥರ ಆಗ್ತಿದೆ. ಅದು ನಾನು ಡೆಲಿವರಿ ಆದಷ್ಟು ಬೇಗನೆ ಕೊಟ್ಬಿಡ್ತೀನಿ ಎಲ್ಲನೂ. ಇದಕ್ಕೆ ಉಂಗುರ ಮಾಡಬೇಕು, ಉಂಗುರ ಡಿಸೈನ್ ಇನ್ನೂ ಸರ್ಚ್ ಮಾಡಬೇಕು, ಟೈಮ್ ಇಲ್ಲ, ಹಂಗಾಗ್ತಿದೆ. ಮತ್ತು ಇದು ಬಂದು ಇದು 2 ನೆಕ್ಲೆಸ್ಸು, ಒಂದು ಹಾರ, ಮತ್ತು ಈ ಥರ ಚಾಂದ್ ರಾಮಲೀಲಾ ವಾಲೆ, ಚಾಂದ್ ಬಾಲೆ ಅಂತಾರೆ, ಕೆಲವರು ರಾಮಲೀಲಾ ವಾಲೆ ಅಂತಾರೆ. ಅದು ಇದೊಂದು ಇದು ಈ ಡಿಸೈನ್ ಒಂದು ಆರ್ಡರ್ ಬಂದಿದೆ. ಇದು ಮತ್ತೆ ಇನ್ನೊಂದು ಇದನ್ನೇ ನೋಡಿಬಿಟ್ಟು ಆಲ್ರೆಡಿ ಕಸ್ಟಮರ್ ಇನ್ನೊಂದು ಮಾಡಿಕೊಡಿ ನಮ್ಗೆ ಅಂತೇಳಿ ಬೇರೆ ಕಸ್ಟಮರ್ ಕೂಡ ಆರ್ಡರ್ ಮಾಡಿದ್ದಾರೆ. ಮತ್ತೆ ಇನ್ನೊಬ್ಬರು ಬಂದು ಚಿಕ್ಕಬಳ್ಳಾಪುರದಿಂದ ಇವರು ಕಸ್ಟಮರ್ ಬಂದು ವಾಲೆ ಒಂದು ಶಾಂಪಲ್ ಕೊಟ್ಟಿದ್ರು, ಅದೇ ಥರ ಮಾಡಿಕೊಡಿ ಅಂತೇಳಿ. ಇದರಲ್ಲಿ ಗ್ರೀನ್ ಸ್ಟೋನ್ ಇತ್ತು, ನಮ್ಗೆ ಗ್ರೀನ್ ಬೇಡ ರೆಡ್ ಕೊಡಿ ಅಂತ ಹೇಳಿದ್ರೆ ಇದನ್ನು ಕೂಡ ಮಾಡಿಕೊಡಿದ್ವಿ. ಇದರ ತೂಕ ಬಂದು 6 ಗ್ರಾಮ್ ಹೇಳಿದ್ರು, 7.5 ಗ್ರಾಮ್ ಆಗಿದೆ.
ಇಲ್ಲ ಹಿಂಗಿದೆ ಆರ್ಡರ್ಗಳೆಲ್ಲ ಹಿಂಗಿದಾವೆ. ಮತ್ತೆ ಏನು ಇಲ್ಲಪ್ಪ, ಹೇಳೋಕ್ಕೆ ಏನಿಲ್ಲ, ಟೈಮ್ ಇಲ್ಲ. ಮೇಯ್ನು ಏನಂದರೆ ಇದು ಆಲ್ರೆಡಿ ಇದೆಲ್ಲ ವೀಡಿಯೋಗಳೆಲ್ಲ ಮಾಡಿದ್ದೀನಿ. ನಿಮ್ಗೆ ಹೇಳೋದಂದರೆ ನಾನು ಪಿಂಟ್ರೆಸ್ಟ್ ಆ್ಯಪ್ ಅಂತ ಆ್ಯಪ್ ಬರುತ್ತೆ, ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ ನೀವು. ಅದರಲ್ಲಿ ನೀವು ಮೇಲ್ ID ಕೊಟ್ಬಿಟ್ಟು ಲಾಗಿನ್ ಆಗಬೇಕಾಗುತ್ತೆ. ಲಾಗಿನ್ ಆಗಿದ್ದೀರ ಅಂದರೆ ಮತ್ತು ನಮ್ಮದು ಅದರಲ್ಲಿ ಚಾನಲ್ ಬರುತ್ತೆ. ಏನಂದರೆ ನಮ್ಮದು ಪೇಜ್ ಇರುತ್ತೆ ಅದರಲ್ಲಿ ಇನ್ಸ್ಟಾಗ್ರಾಮ್ G7 jewellers ಅಂತ ಅದು. ಮತ್ತು ಅದನ್ನು ನೀವು ಸರ್ಚ್ ಮಾಡಿದ್ರೆ ಅದರಲ್ಲಿ ಏನು ಡಿಸೈನ್ ಬೇಕಾದರೂ ಸಿಗುತ್ತೆ. ನೀವು ಯಾವ ಡಿಸೈನ್ ಹೇಳ್ತೀರೋ ಅದನ್ನು ನಾನು ಮಾಡಿಕೊಡ್ತೀನಿ. ದಯವಿಟ್ಟು ಎಲ್ಲರೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಎಲ್ಲರೂ ಕೂಡ ಪಿಂಟ್ರೆಸ್ಟ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ನಮ್ಮ WhatsApp ಪೇಜ್ನ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನ ಮತ್ತು ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ತಿದ್ರೆ ನಿಮಗೆ ನಾನು ಮಾಡಿರೋ ಹೊಸ ಹೊಸ ಡಿಸೈನ್ಗಳೆಲ್ಲ ನಿಮ್ಗೆ ಅದರಲ್ಲಿ ನೋಟಿಸ್ ಆಗ್ತಿರುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದು ಈಸಿಯಾಗಿ ನೀವು ಮಾಡಿಸ್ಕೋಬೋದು. ಯಾಕಂದರೆ ತುಂಬ ಜನ ಏನು ಮಾಡ್ತಾರೆ ಅಂದರೆ, ಸರ್ ನಮಗೆ ಡಿಸೈನ್ ಕಳಿಸ್ಕೊಡಿ ಅಂತ ಕೇಳ್ತಾರೆ. ಆ ಡಿಸೈನಿಗೆ ಎಷ್ಟೂ ಕಳ್ಸೋಕ್ಕಾಗಲ್ಲ. ಯಾಕಾಗುತ್ತೆ ಅಂದರೆ ಇವಾಗ ನಿಮ್ಮ ಮೈಂಡಲ್ಲಿ ಏನೋ ಒಂದು ಇರುತ್ತೆ, ಈ ಥರ ಜ್ಯುವೆಲ್ರಿ ಮಾಡಿಸ್ಕೋಬೇಕು ಅಂತ. ಅದನ್ನು ನಾನು ಫೋಟೋಸ್ ಕಳಿಸಿದ್ರೆ ಏನು ಯೂಸ್ ಇಲ್ಲ. ಅದೇ ನೀವು ಒಂದು ಕತ್ಸಲ್ಲಿ ನೀವು ಆರಾಮಾಗಿ ಟೈಮ್ ಫ್ರೀ ಇದ್ದಾಗ ಪಿಂಟ್ರೆಸ್ಟ್ ಆ್ಯಪಲ್ಲಿ ನೋಡ್ತಿದ್ರೆ ನಿಮ್ಗೆಲ್ಲನೂ ಗೊತ್ತಾಗುತ್ತೆ. ಒಂದು ವೇಳೆ ನಿಮಗೆ ಇನ್ನು ಎಲ್ಲ ಬೇರೆ ಕಡೆ ನೋಡಿರ್ತಾರೆ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲಿ ಎಲ್ಲಾದ್ರು ನೋಡಿರ್ತಾರೆ, ಯೂಟ್ಯೂಬ್ ರೀಲ್ಸ್ ಎಲ್ಲಾದ್ರು ನೋಡಿರ್ತಾರೆ ಡಿಸೈನು, ಇಲ್ಲ ನಿಮ್ಮ ಮನೆಗಳ ಹತ್ರ ಯಾರಾದರೂ ಮಾಡಿಸ್ಕೊಂಡು ಡಿಸೈನ್ ಇರುತ್ತೆ, ಅದೇ ಡಿಸೈನ ನಾನು ಫೋಟೋ ಕಳಿಸ್ಕೊಟ್ರೆ ನಿಮ್ಗೆ ಇದೇ ಥರ ಮಾಡಿಕೊಡಿ ಅಂದರೆ ಮಾಡ್ಕೊಡ್ತೀನಿ. ಮತ್ತು ಮೊನ್ನೆ ಒಬ್ಬರು ಕಸ್ಟಮರ್ ಏನು ಮಾಡಿದ್ರು, ನೀವು ಅದನ್ನು ಆನ್ಸರ್ ಮಾಡಬೇಕಾಯ್ತು. ಏನಂದರೆ, ಸರ್ ನೀವು ಏನೇ ಜ್ಯುವೆಲ್ರಿ ಕೊಟ್ಟು ಮಾಡ್ಕೊಡ್ತೀವಿ ಅಂತ ಅಂದರು, ಮತ್ತೆ ನೋಡಿದ್ರೆ ಮತ್ತೆ ಕೆಲವು ಜ್ಯುವೆಲ್ರೀಸ್ ಆಗಲ್ಲ ಅಂತ ಹೇಳ್ತೀರಾ ಅಂತ ಹೇಳಿದ್ರು. ಅದು ನಿಜಾನೇ. ಏನಾಗುತ್ತೆ ಅಂದರೆ ಕೆಲವು ಕುಂದನ್ ವರ್ಕ್ ಬಂದಿರೋ ಇದೆಲ್ಲ ಏನಾಗುತ್ತೆ ಅಂದರೆ ತುಂಬ ಮೇಕಿಂಗ್ ಚಾರ್ಜ್ ತುಂಬ ಆಗುತ್ತೆ. ಮತ್ತು ನಿಮಗೆ ಜೆನ್ಯೂನ್ ಆಗಿ ಕಲ್ಲಿನ ತೂಕ ವಾಪಸ್ ಕೊಡ್ಲಿಕ್ಕಾಗಲ್ಲ. ಮತ್ತು ಅದರಲ್ಲಿ ಒರಿಜಿನಲ್ ಹವಳ, ಪಚ್ಚೆ, ರೂಬೆ, ಅನ್ಕಟ್ ಡೈಮಂಡ್ಸ್ ಇವೆಲ್ಲ ಇರುತ್ತೆ. ಇದೆಲ್ಲ ಏನಾಗುತ್ತೆ ಅಂದರೆ ಕಸ್ಟಮರ್ಗೆ ಅವ್ರು ಆಸೆ ಬಿದ್ದು ಮಾಡಿಸ್ಕೊಳ್ತಾರೆ. ಒಂದು ವೇಳೆ ಏನಾದರೂ ಅವ್ರು ಮಾರಬೇಕು, ಅವರು ನಮಗೆ ದುಡ್ಡಿನ ಅವಶ್ಯಕತೆ ಬಂತು, ಏನಾದರೂ ಮಾರಬೇಕು ಅಂದಾಗ ಆ ಥರ ಜ್ಯುವೆಲ್ರಿ ಎಲ್ಲ ಮಾಡಿದಾಗ ನಿಮಗೆ ಸುಮಾರು ಅರ್ಧಕ್ಕರ್ಧ ದುಡ್ಡು ಹೊರ್ಟೋಗುತ್ತೆ. ಅದರಿಂದ ನಾನು ಹೇಳೋದೇನೆಂದರೆ ಆ ಥರ ಜ್ಯುವೆಲ್ರಿ ಎಲ್ಲ ನಾನು ಮಾಡ್ಕೊಳಕ್ಕಾಗಲ್ಲ. ನಾನು ಏನಿದ್ರು ಕೂಡ ಒಳ್ಳೆ ಜೆನ್ಯೂನ್ ಆಗಿರೋ ಐಟಮ್ ಮಾತ್ರ ಮಾಡ್ಕೊಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಯಾಕಂದರೆ ನಾನು ಅಂಗಡಿ ಶಾಪ್ ಇಟ್ಕೊಂಡು ನಾನು ಏನೂ ಸ್ಟಾಕ್ ಇಟ್ಕೊಂಡಿರಲ್ಲ, ಪ್ರತಿಯೊಂದೂ ಕಸ್ಟಮರ್ ಆರ್ಡ್ರ್ ಕೊಟ್ಟರೆ ಮಾಡೋದು. ಅದು ಸ್ಟಾಕ್ ಇಟ್ಕೊಂಡಿರೋರು ಅವ್ರು ಏನಾದ್ರು ಇನ್ವೆಸ್ಟ್ ಮಾಡಿರೋರು ಬೇಕಾದ್ರೆ ಅವ್ರು ಎಂಥ ಜ್ಯುವೆಲ್ರಿ ಬೇಕಾದ್ರೂ ಮಾರ್ಬೋದು. ಯಾಕಂದ್ರೆ ಇವಾಗ ನೀವು ಒಂದು ವೇಳೆ ರಿಜೆಕ್ಟ್ ಮಾಡಿರ್ತೀರಿ ಯಾವ್ದಾದ್ರು ಕೆಲವು ಐಟಮನ್ನು, ಅದನ್ನು ಬೇಕಾದ್ರೆ ಮತ್ತೆ ಅವ್ರು ತೆಗೆಸ್ಬಿಟ್ಟು ಬೇಕಾದ್ರೆ ಮತ್ತೆ ಅವ್ರು ಮಾರ್ಕೊಳ್ತಾರೆ. ಹಂಗಾಗಿ ಆ ಕುಂದನ್ ವರ್ಕ್ ಬಂದಿರೋದು ಎಲ್ಲಾನು ಆ ದೊಡ್ಡ ಜ್ಯುವೆಲ್ರಿ ಶಾಪ್ ಅವರು ಅವ್ರು ಮೇಂಟೈನ್ ಮಾಡ್ಬಾರ್ದು. ನಮ್ಮದು ತುಂಬ ಚಿಕ್ಕದು ಜ್ಯುವೆಲ್ರಿ ಶಾಪು.
ಜ್ಯುವೆಲ್ರಿ ಶಾಪ್ ಅಂದರೆ ನಾನು ಬರೀ ಆರ್ಡ್ರ್ ತೊಗೊಂಡು ಮಾಡೋದು. ಅದರಿಂದ ನಾನು ಏನು ಮಾಡ್ತಿದ್ದೇನೆ ಅಂದರೆ, ಆಗಲ್ಲ ಮೇಡಮ್, ಆ ಥರ ಕುಂದನ್ ವರ್ಕು, ಅನ್ಕಟ್ ಡೈಮಂಡು ಮತ್ತು ಇದು ರೂಬೀಸು, ಪಚ್ಚೆ ಇವೆಲ್ಲ ಇರೋದು ಮಾಡ್ಕೊಡೋಕ್ಕಾಗಲ್ಲ ಅಂತೇಳಿ ನಾನು ಅವ್ರಿಗೆ ಹೇಳಿದ್ದೆ. ಸರಿ ಬಿಡಿ, ನಾವು ಬೇರೆ ಕಡೆ ಮಾಡಿಸ್ಕೊಳ್ತೀವಿ ಅಂತ ಹೇಳಂದ್ರು. ಪರವಾಗಿಲ್ಲ, ಅವರು ಮಾಡಿಸ್ಕೊಳ್ಳಿ, ಅದು ಏನು ಅದು ಅವ್ರು ಇಷ್ಟ ಬಂದು ನಾನು ಹೇಳಿದೆ. ಅದರಲ್ಲಿ ಅರ್ಕ ಹಾಕಿರ್ತಾರೆ ಒಳಗಡೆ. ಯಾಕಂದರೆ ಕಲ್ಲು ಫಿಟ್ಟಿಂಗ್ ಆಗಬೇಕಂದ್ರೆ ಒರಿಜಿನಲ್ ಪಚ್ಚೆ, ರೂಬಿ, ಅನ್ಕಟ್ ಡೈಮಂಡ್ಸ್ ಇವಕ್ಕೆಲ್ಲ ಕೆಳಗಡೆ ವ್ಯಾಕ್ಸ್ ಹಾಕಬೇಕು, ಸ್ಟೋನ್ ಕೆಳಗಡೆ. ಆ ವ್ಯಾಕ್ಸ್ ಹಾಕಿಲ್ಲ ಅಂದರೆ ಸಪೋರ್ಟ್ ಬರಲ್ಲ, ಅದು ಸರಿಯಾಗಿ ಕೂತ್ಕೊಳ್ಳಲ್ಲ. ಅದರಿಂದ ಏನಾಗುತ್ತೆ, ಕೆಲಸಗಾರರಿಗೂ ತುಂಬ ಕೆಲಸ ಇರುತ್ತೆ, ಅದು ಮಾಡೋರ್ಗೂ ಕೂಡ ಮೇಕಿಂಗ್ ಚಾರ್ಜ್ ಜಾಸ್ತಿ ಕೊಡಬೇಕು. ಮತ್ತು ಅದಕ್ಕೆ ಕಲ್ಲುಗಳು ಹಾಕಿರ್ತಾರಲ್ಲ, ಸುಮಾರು ಪಚ್ಚೆ, ರೂಬಿ ಇವೆಲ್ಲ ಹಾಕಿರೋದು ಏನಾಗುತ್ತೆ ಅಂದರೆ, ನಿಮಗೆ ನೀವು ಎಷ್ಟೇ ಅದರ ಮೇಲೆ ನೀವು ಲಕ್ಷಗಳ ಮೇಲೆ ಇನ್ವೆಸ್ಟ್ ಮಾಡಿರ್ತೀರ, ಆದರೂ ಕೂಡ ಅದು 1 ರೂಪಾಯಿ ಕೂಡ ನಿಮಗೆ ರಿಟರ್ನ್ ಬರಲ್ಲ. ಅದಕ್ಕೆ ನಾನು ಹೇಳೋದೇನೆಂದರೆ, ಆ ಥರ ಕಲ್ಲು, ಆ ಥರ ಜ್ಯುವೆಲ್ರಿ ಐಟಮ್ ನಾನು ಮಾಡಿಕೊಡಲ್ಲ. ನಾನು ಏನಿದ್ರು ಕೂಡ ನಿಮಗೆ ಅಮೌಂಟ್ ಮತ್ತು 99% ನಿಮ್ಗೆ ಅಮೌಂಟ್ ವಾಪಸ್ ಬರಲೇಬೇಕು. ಆ ಥರ ಜ್ಯುವೆಲ್ರಿ ಮಾತ್ರ ನಾನು ಮಾಡ್ಕೋದು. ನಿಮಗೆ ಮೇಕಿಂಗ್ ಚಾರ್ಜ್ ಒಂದು ಬಿಟ್ಟರೆ ಬೇರೆ ಏನು ನಿಮಗೆ ಲಾಸ್ ಆಗಲ್ಲ. ಇಂಥ ಟೆಂಪಲ್ ಡಿಸೈನ್ ಆಗಿರ್ಬೋದು, ಒಂದು ವೇಳೆ ಕಲ್ಲಿನ ಐಟಮ್ ಆಗಿರ್ಬೋದು, ಕಲ್ಲಿನ ಐಟಮ್ ಸ್ವಲ್ಪ ಹೋಗ್ಬೋದು. ಅಷ್ಟು ಬಿಟ್ಟರೆ ಯಾವುದೇ ಕಾರಣಕ್ಕೂ ನಿಮ್ಗೆ ಈ ಥರದ್ದೇನು ಲಾಸ್ ಬರಲ್ಲ. ಬಂದರೂ ಕೂಡ ದೊಡ್ಡ ಲಾಸ್ ಏನು ಬರಲ್ಲ, ಒಂದು ಜಾಸ್ತಿ ಅಂದರೂ ಕೂಡ ಒಂದು 10% ಹೋಗ್ಬೋದು ಅಷ್ಟೇ. ಅಷ್ಟು ಬಿಟ್ಟರೆ ನಿಮಗೆ 90% ಅಮೌಂಟ್ ನಿಮ್ಗೆ ಖಂಡಿತ ರಿಟರ್ನ್ ಆಗುತ್ತೆ. ಅಂತ ಜೆನ್ಯೂನ್ ಆಗಿರೋ ಐಟಮ್ ಮಾತ್ರ ನಾನು ಆರ್ಡರ್ ತೊಗೊಂಡು ಮಾಡಿಕೊಡ್ತೀನಿ. ಇದು ವಿಷಯ. ಮತ್ತು ತುಂಬ ಜನ ತುಂಬ ಬೇಜಾರು ಬೀಳ್ತಿದ್ದಾರೆ, ಯಾಕಂದರೆ ನಾನು ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು. ದಯವಿಟ್ಟು ನೀವು ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ಬ್ಯುಸಿ ಇದೆ ಕೆಲಸದಲ್ಲಿ ಇರೋದ್ರಿಂದ ನಾನು ಏನಾಗುತ್ತೆ ಅಂದರೆ, ಎಲ್ಲಾದ್ರು ಟ್ರಾವೆಲ್ ಮಾಡ್ತೀನಿ, ಡೆಲಿವರಿ ಕೊಡೋಕೆ ಹೋದಾಗ, ಇಲ್ಲ ಬೇರೆ ಕಸ್ಟಮರ್ ಮನೆಯಲ್ಲಿದ್ದಾಗ ನಾನು ಫೋನ್ ರಿಸೀವ್ ಮಾಡಿರೋಕ್ಕಾಗಿರಲ್ಲ. ಮತ್ತು ನಾನು ಏನು ಮಾಡ್ತೀನಿ ಅಂದರೆ, ಇವಾಗ ಒಂದು ಕಸ್ಟಮರ್ ಹತ್ರ ಹೋಗಿರ್ತೀರ, ಅವ್ರ ಹತ್ರ ಮಾತಾಡ್ತಿದ್ದಾಗ ನಾನೇನು ಮಾಡ್ತೀನಿ ಅಂದರೆ, ಬೇರೆ ಏನು ಫೋನ್ ಬಂದರೂ ಕೂಡ ನಾನು ಅಟೆಂಡ್ ಮಾಡಿರಲ್ಲ. ಯಾಕಂದರೆ ಇವಾಗ ಅವ್ರಿಗೆ ಅಂತ ನಮಗೆ ಅಂತ ಒಂದು ಟೈಮನ್ನು ಕೊಟ್ಟಿರ್ತಾರೆ. ಇವಾಗ ನನಗೆ ಹೆಂಗೆ ಬ್ಯುಸಿ ಇರುತ್ತೋ ಅವ್ರಿಗೂ ಹಂಗೆ ಬ್ಯುಸಿ ಇರುತ್ತೆ, ಅವ್ರಿಗೂ ಕೆಲಸದ ಮೇಲೆ ಬ್ಯುಸಿ ಇರುತ್ತೆ. ಅವರು ಒಂದು ಟೈಮ್ ಅಂತ ಇಟ್ಕೊಂಡು ಬಂದಿರ್ತಾರೆ, ಒಂದು ಟೈಮ್ ಅಂತ ನಮಗೆ ಈ ಟೈಮಿಗೆ ಬನ್ನಿ, ನಮಗೆ ಡೆಲಿವರಿ ಕೊಡ್ಲಿಕ್ಕೆ ಬನ್ನಿ, ಇಲ್ಲ ಆರ್ಡರ್ ತೊಗೊಳಕ್ಕೆ ಬನ್ನಿ ಅಂತ ಒಂದು ಟೈಮ್ ಕೊಟ್ಟಿರ್ತಾರೆ. ಆ ಟೈಮಲ್ಲಿ ಮಾತಾಡ್ತಿರುವಾಗ ಮತ್ತೆ ಇನ್ನೊಂದು ಫೋನ್ ಬಂದರೂ ಕೂಡ ನಾನು ಮಾತಾಡೋಕೆ ಹೋಗಲ್ಲ, ಸೈಲೆಂಟ್ಗೆ ಹಾಕಿರ್ತೀನಿ, ಇಲ್ಲ ರಿಜೆಕ್ಟ್ ಕಟ್ ಮಾಡಿರ್ತೀನಿ, ಈ ಥರ ಆಗಿರುತ್ತೆ. ಆ ಥರ ಮಾಡಿದಾಗ ಹೊಸ ಕಸ್ಟಮರ್ಗಳೆಲ್ಲ ತುಂಬ ಬೇಜಾರು ಬೀಳ್ತಿದ್ದಾರೆ. ಹಳೆ ಕಸ್ಟಮರ್ಗೆ ನಾನು ಹೇಳಿದ್ದೀನಿ, ಯಾಕಂದ್ರೆ ಅವ್ರ ಮುಂದೆನೇ ನಾನು ಅದೇ ಕೆಲಸ ಮಾಡಿರ್ತೀನಲ್ಲ. ಇವಾಗ ಎಕ್ಸಾಂಪಲ್ ಇವಾಗ ಒಂದು ಡೆಲಿವರಿ ಕೊಡ್ಲಿಕ್ಕೆ ಹೋಗಿದ್ದೀನಿ, ಅವ್ರ ಮನೆಯಲ್ಲಿ ಕೂತು ಮಾತಾಡ್ತಿರ್ತೀವಿ. ಇನ್ನೊಂದು ಫೋನ್ ಬಂದರೆ ನಾನು ಸಾಮಾನ್ಯವಾಗಿ ಮಾತಾಡೋಕೆ ಹೋಗಲ್ಲ. ಅಲ್ಲಿ ಆರಾಮಾಗಿದ್ದರೆ ಫೋನ್ ರಿಸೀವ್ ಮಾಡಿ ಮಾತಾಡಿರ್ತೀನಿ. ಒಂದಿಲ್ಲ ಆರಾಮಿಲ್ಲ, ಅವ್ರದ್ದು ಏನೋ ವರ್ಕ್ ಬಗ್ಗೆ ಹೇಳ್ತಿರುವಾಗ ಕೇಳ್ತಿರುವಾಗ ಫೋನ್ನ ಸೈಲೆಂಟ್ ಮಾಡಿರ್ತೀವಿ. ಅಂಥ ಟೈಮಲ್ಲಿ ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು. ಇದು ಈ ವಿಷಯ ಹೇಳೋಕ್ಕೇನೆ ವಿಡಿಯೋ ಮಾಡ್ತಿದ್ದೀನಿ. ಯಾಕಂದರೆ ಬರೀ ಆರ್ಡ್ರ್ ಬರ್ತಿದೆ, ಪ್ರತಿ ಸಲನೂ ನಾನು ಡಿಸೈನ್ ತೋರಿಸೋದು ಹೇಳೋದು ಅದೇನು ಹೊಸದೇನಲ್ಲ.
ಇದು ನಿಮಗೆ ಅರ್ಥ ಆಗಲಿ ಅಂತ. ಯಾಕಂದರೆ ಒಂದೊಂದು ಸಲ ಕಂಟಿನ್ಯೂ ಆಗಿ ಒಂದು 7-8 ಫೋನ್ ಆನ್ಸರ್ ಮಾಡಿರ್ತೀನಿ. ಯಾರಿಗೆ ಏನು ಆನ್ಸರ್ ಮಾಡಿದ್ದೀನಿ, ಏನು ಹೇಳಿದ್ದೀನಿ ಅಂತ ಕೂಡ ನೆನಪಿರಲ್ಲ, ಆ ಥರ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ಸ್ವಲ್ಪ ತಾಳ್ಮೆಯಿಂದ ನೀವು ನಾನು ಹೇಳೋದಷ್ಟೇ, ನಿಮಗೆ ಕರೆಕ್ಟಾಗಿ ಜ್ಯುವೆಲ್ರಿ ಬೇಕು ಅಂತ ಡಿಸೈಡ್ ಆಗಿಬಿಡಿ. ಆಗಿಬಿಟ್ಟು ಆ ಫೋಟೋ ನಾನು ಕಳಿಸ್ಕೊಡಿ, ಇಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳಿರ್ತೀನಿ. ಒಂದು ಹೆಚ್ಚು ಕಡಿಮೆ ಅಷ್ಟು ಅಮೌಂಟು ನೀವು ಅಮೌಂಟ್ ನಾನು ಕ್ಯಾಶ್ ಕೊಟ್ಬಿಡ್ಬೋದು, ಇಲ್ಲ ನಿಮ್ಮ ಹತ್ರ ಹಳೆ ಚಿನ್ನ ಇದ್ದರೆ ಅದನ್ನು ಕೊಡ್ಬೋದು, ಇಲ್ಲ ಅಮೌಂಟು ಅಕೌಂಟ್ಗೆ ಹಾಕ್ತೀವಿ ಅಂದರೂ ಕೂಡ ಹಾಕ್ಬೋದು. ಏನೂ ತೊಂದರೆ ಇಲ್ಲ, ನಿಮ್ಗೆ ಹೆಂಗೆ ಬೇಕಾದರೂ ಹಂಗೆ ಮಾಡ್ಬೋದು. ಮತ್ತು ನಮ್ಮ ಅಂಗಡಿ ಬಂದು KR ಪುರದಲ್ಲಿ ಒಂದಿದೆ, ಚಿಂತಾಮಣಿಯಲ್ಲಿ ಒಂದಿದೆ. ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಆರ್ಡ್ರ್ ಮಾಡ್ಬೋದು, ಎಲ್ಲಿ ಬೇಕೋ ಅಲ್ಲಿ ಡೆಲಿವರಿ ಕೊಡ್ಬೋದು. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಷ್ಟೇ, ಫೋನ್ ಆನ್ಸರ್ ಮಾಡಿಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಿದ್ದೀನಿ. ಯಾಕಂದರೆ ತುಂಬ ತುಂಬ ಜನ ಈ ವಾರ 10 ದಿನದಲ್ಲೇ ನನಗೆ ತುಂಬ ಜನ ಫೋನ್ ಸರಿ ಅಂತ ರಿಸೀವ್ ಏನೋ ಒಂದು 4-5 ಸಲ ಮಾಡಿರ್ತಾರೆ ಅಂತ, ಏನು ಅಂತ ಸರಿ ಮೇಡಮ್ ಒಮ್ಮೆ ಹೇಳಿ ಅಂತ, ಸರ್ ಏನು ಸರ್ ಫೋನೇ ರಿಸೀವ್ ಮಾಡಲ್ಲ ಅಂತೇಳಿ ತುಂಬ ಜನ ಕಂಪ್ಲೇಂಟ್ ಮಾಡ್ತಿದ್ದಾರೆ. ಈ ಕಂಪ್ಲೇಂಟಿಗೆ ರೀಸನ್ ಇದೆ ಏನಂದರೆ, ಕೆಲಸಗಾರರು ಕೂಡ ಫುಲ್ಲು ಬ್ಯುಸಿ ಇರೋದ್ರಿಂದ ನಾನು ಎಷ್ಟು ಒಂದು 8 ಜನ 9 ಜನ ಅಷ್ಟಕ್ಕೆ ಕೆಲಸಗಾರ ಕೆಲಸ ಕೊಡ್ತಿರ್ತೀನಿ. ಎಲ್ಲರೂ ಕೂಡ ಸರ್ ದಯವಿಟ್ಟು ವರಲಕ್ಷ್ಮಿ ಹಬ್ಬ ಆಗೋದ್ಮೇಲೆ ಒಂದು ವಾರವರೆಗೂ ಟೈಮ್ ಕೊಡಿ, ನಂಗೆ ಫ್ರೀ ಕೊಡಿ, ಸ್ವಲ್ಪ ತುಂಬ ಕಷ್ಟ ಆಗ್ತಿದೆ. ನಂದು ಒಬ್ಬರದೇ ಅಲ್ಲದೆ ಬೇರೆ ಅಂಗಡಿಯವರು ಕೂಡ ಮಾಡ್ತಿರ್ತಾರಲ್ಲ, ಎಲ್ರದ್ದು ಈಸ್ಕೊಂಡಿರ್ತಾರೆ. ನಮ್ಮ ಬರೀ ನಮ್ಮ ಒಂದು ಅಂಗಡಿಯಿಂದ ಮಾಡಿದ್ರೆ ಅವ್ರಿಗೆ ಆಗಲ್ಲ, ಬೇರೆ ಅಂಗಡಿಯವ್ರದ್ದು ಕೂಡ ಆರ್ಡ್ರ್ ತೊಗೊಂಡಿರ್ತಾರೆ, ಎಲ್ಲ ಆರ್ಡ್ರ್ ಮಾಡ್ತಿರ್ತಾರೆ, ಅವ್ರದ್ದೇ ಆದ ಕೆಲಸಗಳಿರ್ತವೆ, ಸ್ವಲ್ಪ ಲೇಟ್ ಆಗುತ್ತೆ. ಆದರೂ ಕೂಡ ಬೇಜಾರು ಮಾಡ್ಕೋಬೇಡಿ. ನಿಮಗೆ G7ನಲ್ಲಿ ಮಾಡಿಸೋದು ನಿಮ್ಗೆ ಬೆನಿಫಿಟ್ ಏನಂದರೆ, ನೀವು ಡಿಸೈನ್ ಓನಾಗಿ ಸೆಲೆಕ್ಟ್ ಮಾಡ್ಬೋದು. ಮತ್ತು ಎಷ್ಟು ತೂಕಗಳ ಸ್ವಲ್ಪ ಅಡ್ಜಸ್ಟ್ಮೆಂಟ್ ನೋಡ್ಕೊಂಡು ಮಾಡ್ಬೋದು. ಆದಷ್ಟು ಲೈಟ್ ವೆಯ್ಟ್ ಮಾಡ್ಸೋಕ್ಕೆ ಟ್ರೈ ಮಾಡ್ತೀವಿ. ಒಂದು ವೇಳೆ ಇಲ್ಲ ನನಗೆ ಇನ್ನೂ ಸ್ಟ್ರಾಂಗಾಗಿ ಬೇಕು ಅಂದರೂ ಕೂಡ ಮಾಡ್ಬೋದು. ಮತ್ತು ಮಂಗಲ ಚೈನುಗಳು ಅಷ್ಟೇ, ನಿಮಗೆ ಮಂಗಲ ಚೈನ್ ತುಂಬ ರೀಸನಬಲ್ ಪ್ರೈಸ್ಗೆ ಮಾಡಿಕೊಡ್ತೀನಿ. ಮತ್ತು ನೀವು ತುಂಬ ಜನ ಏನು ಮಾಡ್ತೀರ ಅಂದರೆ ಮಂಗಲ ಚೈನ್ ಡಿಸೈನ್ ಕಳಿಸ್ಕೊಡಿ ಅಂತ ಹೇಳ್ತಿರ್ತಾರೆ. ಎಲ್ರಿಗೂ ಹೇಳೋದು ಒಂದೇ, ಪಿಂಟ್ರೆಸ್ಟ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿರಿ, ಇಲ್ಲ ನಮ್ಮ ಪೇಜನ್ನ ಫಾಲೋ ಮಾಡ್ತೀರಿ. 24 ಕ್ಯಾರೆಟ್ ಗೋಲ್ಡ್ ತೊಗೊಳ್ಳೋಕ್ಕೆ ಟ್ರೈ ಮಾಡಿ. ಯಾಕಂದರೆ ಈ ನಡುವೆ ಎಷ್ಟು ಆರ್ಡ್ರ್ಗಳು ಬರ್ತಿದೆ, ನಾನು ಹಳೆ ಕಸ್ಟಮರ್ಗೆಲ್ಲ ನಾನು ಎಲ್ರಿಗೂ ಚಿನ್ನನೇ ತೆಗೆದುಕೊಟ್ಟಿದ್ದೀನಿ 24 ಕ್ಯಾರೆಟ್ ಗೋಲ್ಡ್ನ. ಯಾಕಂದರೆ ಎಲ್ರಿಗೂ ಹಬ್ಬಕ್ಕೆ ಹಾಕೋಬೇಕು ಜ್ಯುವೆಲ್ರಿ ಅಂತೇಳಿ ತುಂಬ ಜನ ಇದ್ದರು. ಎಲ್ರಿಗೂ ನಾನು ಏನು ಹೇಳ್ತೀನಿ ಅಂದರೆ, ನಮ್ಮ ಹಳೆ ಕಸ್ಟಮರಿಗೆಲ್ಲ, ಮೇಡಮ್ ದಯವಿಟ್ಟು ಈ ಸದ್ಯಕ್ಕೆ ಚಿನ್ನ ತೆಗೆದಿಟ್ಕೊಳ್ಳಿ, ರೇಟ್ ಕಡಿಮೆ ಆಗಿದೆ ಅಂತ ನಿಮ್ಗೆ ಅನಿಸ್ತಿದೆಯಲ್ಲ, ರೇಟ್ ಕಡಿಮೆ ಇದೆಯಲ್ಲ, ಹಂಗಾಗಿ ನೀವು ಈ ರೇಟ್ಗೆ ತೊಗೊಂಡ್ಬಿಡಿ, ಚಿನ್ನ ತೆಗೆದಿಟ್ಕೊಂಡಿರಿ ಅಂತೇಳಿ ತುಂಬ ಜನಕ್ಕೆ ನಾನು ಹೇಳಿದ್ದೀನಿ. ತುಂಬ ಜನ ಹಾಗೆ ಮಾಡಿದ್ದಾರೆ, ನೀವು ಕೂಡ ಹಂಗೆ ಮಾಡಿ. ಆ ಥರ ಬಿದ್ದು ಏನೋ ಒಂದು ಜ್ಯುವೆಲ್ರಿ ಮಾಡಿಸ್ಕೊಳ್ಬೇಕು ಅಂತ ಅನ್ಕೋಬೇಡಿ. ನಿಮಗೆ ಎಲ್ಲ ಜ್ಯುವೆಲ್ರಿನೂ ನಾನು ಮಾಡಿಕೊಡ್ತೀನಿ ಆರಾಮಾಗಿ. ಫಸ್ಟು ಚಿನ್ನ 24 ಕ್ಯಾರೆಟ್ ಗೋಲ್ಡ್ ಅಂದರೆ ಇವತ್ತು ಹೇಳಿದ್ರೆ ನಾಳೆ ನಾಳೆ 2 ದಿನದಲ್ಲಿ ನಿಮಗೆ ಡೆಲಿವರಿ ಕೊಟ್ಬಿಡ್ತೀನಿ 24 ಕ್ಯಾರೆಟ್ ಗೋಲ್ಡ್ನ ಆರಾಮಾಗಿ. ಮತ್ತೆ ನೀವು ಒಂದು ವರ್ಷಕ್ಕೆ ಮಾಡಿಸ್ಕೋಬೋದು, 6 ತಿಂಗ್ಳಿಗೆ ಮಾಡಿಸ್ಬೋದು, ಇನ್ನು ಅದಕ್ಕಿಂತ ಬೆಟ್ರಾಗಿರೋ ಡಿಸೈನ್ ನೋಡ್ಬೋದು. ಇವಾಗ ನೀವು ಆ ಥರ ಬಿದ್ದರೆ ಏನು ಮಾಡ್ತಂದರೆ, ನೀವು ಕೆಲವರು ಲೇಡೀಸ್ ಏನು ಮಾಡ್ತಾರೆ, ಸರ್ ನಮ್ಮ ಯಜಮಾನ್ರು ಇವಾಗ ಹೇಳಿದ್ದಾರೆ ಮಾಡಿಸ್ಕೊ ಅಂತ ಹೇಳ್ಬಿಟ್ಟು ಮತ್ತೆ ಅವ್ರ ಮೂಡ್ ಚೇಂಜ್ ಆಗೋಗುತ್ತೆ, ಮತ್ತೆ ಅವರು ಬೇಡ ಅಂತ ಹೇಳ್ತಾರೆ, ನಮ್ಗೆ ಇವಾಗಲೇ ಬೇಕು ಅಂತಾರೆ. ಆ ಥರ ಅನ್ಕೋಬೇಡಿ. ಯಾಕಂದರೆ ನೀವು ಕೊಡೋ ದುಡ್ಡು ಎಲ್ಲೂ ಹೋಗಲ್ಲ. ಅವ್ರ ಹತ್ರ ದುಡ್ಡು ಇಸ್ಕೊಂಡ್ಬಿಟ್ಟು ನನಗೆ ನನ್ನ ಹತ್ರ 24 ಕ್ಯಾರೆಟ್ ಗೋಲ್ಡ್ನ ತೊಗೊಂಡು ಇಟ್ಕೊಂಡ್ಬಿಡಿ. ನೀವು ನಿಧಾನವಾಗಿ ಡಿಸೈನ್ ಸೆಲೆಕ್ಟ್ ಮಾಡಿ, ಆರಾಮಾಗಿ ಸೆಲೆಕ್ಟ್ ಮಾಡಿ ಹೇಳಿ. ಆಯಿತಾ? ಎಲ್ಲರೂ ಇದನ್ನು ಫಾಲೋ ಮಾಡಿ. ಆದಷ್ಟು ಎಲ್ಲರೂ ಪಿಂಟ್ರೆಸ್ಟ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಪೇಜ್ನ ಮತ್ತು WhatsApp ಪೇಜ್ನ. WhatsAppಲ್ಲಿ ಈ ಚಾನಲ್ ಒಂದಿದೆ ನಮ್ಮದು, ಅದನ್ನು ಫಾಲೋ ಮಾಡಿ. ಯಾವ ಬೀಳ್ಬೇಡಿ. ನಿಮ್ಗೆ ಆ ಥರ ಜ್ಯುವೆಲ್ರಿ ಮಾಡಿಸ್ಕೊಂಡ್ರೆ ಮಾತ್ರ ತುಂಬ ತಲೆನೋವು, ನಿಮಗೂ ತಲೆನೋವು, ನನಗೂ ತಲೆನೋವು ಬರುತ್ತೆ. ಆ ಥರ ಬೇಡ, ಇದು ವಿಷಯ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ನಾನು ಹೊಸ ಹೊಸದು ಏನಾದರೂ ಅನಿಸಿರೋದು ನಿಮಗೆ ಹೇಳ್ತಿರ್ತೀನಿ. ಏನಾದರೂ ಅಪ್ಡೇಟ್ಸ್ ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ. ಜ್ಯುವೆಲ್ರಿ ಮಾಡಿಸಿರೋದ್ರೆ ನಿಮ್ಗೆ ತೋರಿಸ್ತಿರ್ತೀನಿ. ಈ ಕೊನೆಯಲ್ಲಿ ಏನೇನು ಇದೆಯೋ ವೀಡಿಯೋಸ್ ಎಲ್ಲ, ಅದು ಕ್ಲಿಪ್ಸ್ ಎಲ್ಲ ನಿಮ್ಗೆ ತೋರಿಸ್ತೀನಿ. ಇರೋದು ಎಷ್ಟು ಮಾತ್ರ ಆಗುತ್ತೆ ಅಷ್ಟು ಮಾತ್ರ ತೆಗೆದು ನಿಮ್ಗೆ ತೋರಿಸ್ತೀನಿ. ಅದನ್ನು ನೋಡಿಬಿಟ್ಟು, ಯಾಕಂದರೆ ಎಲ್ಲರೂ ಇದನ್ನು ಎಲ್ಲನೂ ಆಲ್ರೆಡಿ ಮಾಡಿರೋ ಜ್ಯುವೆಲ್ರಿನ, ಅದಕ್ಕೋಸ್ಕರ ನಿಮ್ಗೆ ಇದನ್ನು ತೋರಿಸ್ಲಿಕ್ಕೆ ನಾನು ಮತ್ತೆ ಇದ್ರ ಬಗ್ಗೆ ಹೇಳಲಿಕ್ಕೇನು ನಾನು ಕೈಗೆ ಎತ್ಕೊಂಡು ನಿಮಗೆ ತೋರಿಸ್ತಿಲ್ಲ. ಎಲ್ಲ ಅಲ್ಲೇ ಕಸ್ಟಮರ್ ಎಲ್ಲ ಗೊತ್ತಿರೋದು. ಇನ್ನು ಒಂದು ನೆಕ್ ಚೈನ್ಸ್ ಒಂದು 3 ಇದ್ದಾವೆ, ಮಂಗಲ ಚೈನ್ ಇದ್ದಾವೆ, ಮತ್ತು ಜುಮ್ಕ ಇದ್ದಾವೆ. ಎಲ್ಲ ತುಂಬ ಚೆನ್ನಾಗಿರೋ ಆರ್ಡ್ರ್ಗಳಿದ್ದಾವೆ. ಅದಕ್ಕೆಲ್ಲ ನೆಕ್ಸ್ಟು ವೀಡಿಯೋದಲ್ಲಿ ಹೇಳ್ತೀನಿ. ಹಾಗಾಗಿ ದಯವಿಟ್ಟು ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ನಿಮ್ಗೆ ಏನಾದರೂ ಬೇಕಿದ್ರೆ WhatsApp ಮಾಡಿ, ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡು WhatsApp ಮಾಡಿ, ನಾನು ಡೀಟೇಲ್ ಹೇಳ್ತೀನಿ. ಸುಮ್ಮನೆ ಎಲ್ಲ ಕೇಳಿ ಇಟ್ಕೋಬೇಡಿ. ಫಸ್ಟು ಚಿನ್ನ ತಗೊಳ್ಳಿ. ನೀವು ಚಿನ್ನ ತೊಗೊಂಡಿದ್ದೀರ ಅಂದ್ಕೊಳ್ಳಿ, ಒಂದ್ಸಲ ನಾನು ಸೇವ್ ಮಾಡ್ಕೊಂಡಿರ್ತೀನಿ ನಂಬರ್ನ. ಈ ಕಸ್ಟಮರ್ ನನ್ನ ಹತ್ರ ಚಿನ್ನ ತೊಗೊಂಡಿದ್ದಾರೆ ಗುರು, ಇವ್ರನ್ನ ನಾನು ಆನ್ಸರ್ ಮಾಡಲೇಬೇಕು ಅಂತ ನಾನು ಸೇವ್ ಮಾಡಿರೋ ನಂಬರ್ನ ಕಂಪಲ್ಸರಿ ನಾನು ರಿಸೀವ್ ಮಾಡಿ ಮಾತಾಡಿರ್ತೀನಿ, ಆನ್ಸರ್ ಕಂಪಲ್ಸರಿ ಹೇಳಿರ್ತೀನಿ. ಅದೆಲ್ಲ ಅದಕ್ಕೋಸ್ಕರ ನಾನು ಹೇಳೋದಂದರೆ ನೀವು 24 ಕ್ಯಾರೆಟ್ಗಳನ್ನ ತೊಗೊಳಕ್ಕೆ ಟ್ರೈ ಮಾಡಿ ಆದಷ್ಟು. ನೀವು ಒಂದು ವೇಳೆ ಬೇರೆ ಕಡೆ ತೊಗೊಂಡಿದ್ರು ಪರವಾಗಿಲ್ಲ, ನನ್ನ ಹತ್ರ ಏನೋ ತೊಗೋಬೇಕು ಅಂತ ಏನಿಲ್ಲ. ನೀವು ಬೇರೆ ಕಡೆ ತೆಗೆದು ಇಟ್ಕೊಂಡಿದ್ರು ಕೂಡ ಅದನ್ನು ನಾನು ಮಾಡಿಸ್ಕೊಡ್ತೀನಿ, ಆಯಿತಾ? ನನ್ನ ಆಸೆ ಒಂದೇ, ಎಲ್ಲರೂ ಕೂಡ ಈ ಮೆಟಲ್ದು ಅಂದರೆ ಆರ್ಟಿಫಿಷಿಯಲ್ದು ಮತ್ತು ಆ ಬೆಳ್ಳಿದು ಇದೆಲ್ಲ ಇಲ್ದಿರ ಎಷ್ಟಾಗುತ್ತೋ ಅಷ್ಟು ಚಿನ್ನದ್ರಲ್ಲಿ ಹಾಕೋಬೇಕು ಅಂತ ನಾನು ಅಂದ್ಕೊಳ್ತೀನಿ. ನನ್ನ ಕಸ್ಟಮರ್ಸ್ ಯಾರೇ ಆಗಿರ್ಬೋದು, ಯಾರು ಕೂಡ ಆರ್ಟಿಫಿಷಿಯಲ್ದು ಹಾಕ್ಕೋಬಾರ್ದು, ಬೆಳ್ಳಿದು ಹಾಕ್ಕೋಬಾರ್ದು, ಆದಷ್ಟು ಚಿನ್ನದಲ್ಲಿ ಹಾಕ್ಕೋಬೇಕು ಅಂತ ನಾನು ಆಸೆ ಪಡ್ತೀನಿ. ಅದಕ್ಕೆ ಅದ್ಯಾಕೋ ನನ್ಗೆ ಹಂಗೆ ಅನಿಸುತ್ತೆ. ಎಲ್ಲರೂ ಕೂಡ ಚೆನ್ನಾಗಿರೋದು, ಒಂದು ಸಣ್ಣದಿದ್ರೂ ಪರವಾಗಿಲ್ಲ, ಅದನ್ನು ಚೆನ್ನಾಗಿರೋದು ಹಾಕ್ಕೋಬೇಕು ಅನ್ನೋದು ನನ್ನ ಆಸೆ. G7 customer ಅಂದರೆ ಚೆನ್ನಾಗಿರಬೇಕು, ಅದು ಆಸೆ. Thank you.
G7 Jewellers. Like, share and subscribe.